ಅಮ್ಮ ಅಂದಿದ ತಕ್ಷಣ ನಾವು ಅಪ್ಪನ ನೆನ್ಸ್ಕೊಳಕ್ಕಾಗಲ್ಲ, ಅಮ್ಮನೇ ನೆನ್ಸ್ಕೋಬೇಕು. ಅಮ್ಮ ಅಂದರೆ ಅಮ್ಮ ಅಷ್ಟೇ, ಅದಕ್ಕೇನು ಬೇರೆ ಹೋಲಿಕೆ ಮಾಡೋಕ್ಕಾಗಲ್ಲ.
ನೀ ಕೇಳದೇನು ಕೇಳಯ್ಯ ನೀನು.
ನಮ್ಮಮ್ಮ ಅಂದ್ರೇ ಪ್ರೀತಿ, ಪ್ರೀತಿಗೆ ಇನ್ನೊಂದು ಪದನೇ ನಮ್ಮಮ್ಮ.
ಅಮ್ಮ ಅಂದರೆ ಸ್ಪೆಷಲ್ ಪರ್ಸನ್ನು my life. ಅವ್ರ ಬಗ್ಗೆ ಹೇಳೋಕ್ಕೆ ಪದನೇ ಇಲ್ವಲ್ಲ, ಏನು ಹೇಳೋಕ್ಕಾಗತ್ತೆ ಅವ್ರ ಬಗ್ಗೆ ಹೇಳಿ.
ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ.
ಅವ್ರು ಬಿಟ್ಟರೆ ಬೇರೆಯವರು ಯಾರೂ ಆ ಥರ ನೋಡ್ಕೊಳ್ಳಲ್ಲ. ತಾಯಿಗಿಂತ ಇನ್ನೊಬ್ರು ಯಾರು ಇಲ್ವಲ್ಲ ನೋಡ್ಕೊಳ್ಳೋರು ನಮ್ಮನ್ನ.
ತಾಯಿನೇ ಎಲ್ಲ ಬದಲಾಗೋದಿಲ್ಲ.
ಅವರು ಚಿಕ್ಕ ವಯಸ್ಸಿಂದ ಬೆಳೆಸಿದ ಮೇಲೆ, ಅವ್ರು ದೊಡ್ಡವರಾದ್ಮೇಲೆ ಅವ್ರನ್ನ ರೋಡ್ಗೆ ಹಾಕೋರೆಲ್ಲ ಮಕ್ಕಳಲ್ಲ.
ಏನು ಗಿಫ್ಟ್ ಕೊಟ್ರಿ?
ನಮ್ಮಮ್ಮಂಗೆ ನಾನೇ ಗಿಫ್ಟ್ ಆಗಿದ್ದೀನಿ.
ಎಷ್ಟೊಂದು ಜನ ಅನಾಥಾಶ್ರಮಕ್ಕೆ ಬಿಟ್ಟಿದ್ದಾರೆ, ಅವ್ರ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಾ?
ಅವರೆಲ್ಲ ಮಕ್ಕಳೇ ಅಲ್ಲ, ಬೋಳಿ ಮಕ್ಕಳು ಅಂತ ಹೇಳೋಕೆ ಇಷ್ಟಪಡ್ತೇನೆ ಅಷ್ಟೇ.
ನಮ್ಮಮ್ಮಂಗೆ ನಾನೇ ಎಲ್ಲ, ನನ್ನ ಬಿಟ್ಟರೆ ಯಾರೂ ಇಲ್ಲ ನಮ್ಮಮ್ಮನಿಗೆ.
ಡೈಲಿ ಬೈತಾ ಇರ್ತಾರೆ, ಕೈಗೆ ಏನು ಸಿಗೋದಾರೆಲ್ಲ ಹಾಕ್ತಾರೆ ಅವೆಲ್ಲ.
ನಮ್ಮಮ್ಮ ಅಂದ್ರೇ ಪ್ರೀತಿ, ಪ್ರೀತಿಗೆ ಇನ್ನೊಂದು ಪದನೇ ನಮ್ಮಮ್ಮ.
ನಮ್ಮನ್ನೇ ಹುಟ್ಸಿ ಭೂಮಿಗೆ ತಂದು ಇಷ್ಟುದ್ದ ಬೆಳೆಸಿ ಮಾಡಿದ್ರಲ್ಲ, ಅದೇ ನಮ್ಗೊಂಥರ ಗಿಫ್ಟ್ ಇದೆ.
ಜಗತೂಗೋ ಜನನಿ ಜೀವದ ಜೀವತಾಯಿ.
ಏನಾದರೂ ಸರಿಯೇ ಮೊದಲು ಮಾನವನಾಗು.
ಹಾಯ್ ಸರ್, ನಿಮ್ಮ ನೇಮ್?
ಸಂಜಯ್ ಅಂತ.
ಯಾವ ಕಾಲೇಜ್?
ಒಕ್ಕಲಿಗರ ಸಂಘ.
ನಿನ್ನೆ ಏನು special day?
Mother's day.
Mother's Day ಸ್ಟೇಟಸ್ಗೆಲ್ಲ ಹಾಕಿದ್ರಾ?
ನಾನು ಆ ಥರ ಎಲ್ಲ ಹಾಕಲ್ಲ. ಏನದು ಮನಸ್ಸಲ್ಲಿರ್ಬೇಕಷ್ಟೇ, ಪ್ರೀತಿ ಅನ್ನೋದೆಲ್ಲ ಹೊರಗಡೆ ತೋರ್ಸೋದೇನು ಅವಶ್ಯಕತೆ ಇಲ್ಲ, ಮನಸ್ಸಲ್ಲಿದ್ದರೆ ಸಾಕಲ್ವ.
ವಿಶ್ ಮಾಡಿದ್ರಾ?
ಹಾಂ, ಮಾಡಿದ್ದೆ.
ಹೌದಾ, ಏನು ಹೇಳಿದ್ರಮ್ಮ?
ಅಮ್ಮ ಸರಿನಪ್ಪ ಅಂತ ಅಂದರು. ಹೊರಗಡೆ ಹೋಗಿದ್ರು, ಇರಲಿಲ್ಲ, ಅದಕ್ಕೆ ಸರಿನಪ್ಪ ಊಟ ಮಾಡಿ ಮಲ್ಕೋ ಅಂತ ಅಂದರು ಅಷ್ಟೆ.
ಅಮ್ಮ ಅಂದರೆ ನಿಮ್ಗೆ ಏನು ಅನಿಸುತ್ತೆ?
ಅಮ್ಮ ಅಂದರೆ ಸ್ಪೆಷಲ್ ಪರ್ಸನ್ನು my life. ಅವ್ರ ಬಗ್ಗೆ ಹೇಳೋಕ್ಕೆ ಪದನೇ ಇಲ್ವಲ್ಲ, ಏನು ಹೇಳೋಕ್ಕಾಗತ್ತೆ ಅವ್ರ ಬಗ್ಗೆ ಹೇಳಿ. ಅವ್ರು ಬಿಟ್ಟರೆ ಬೇರೆಯವರು ಯಾರೂ ಆ ಥರ ನೋಡ್ಕೊಳ್ಳಲ್ಲ. ತಾಯಿಗಿಂತ ಇನ್ನೊಬ್ರು ಯಾರು ಇಲ್ವಲ್ಲ ನೋಡ್ಕೊಳ್ಳೋರು ನಮ್ಮನ್ನ.
ಅಪ್ಪ ಇದ್ದಾರಲ್ಲ?
ಹಾಂ, ಅಪ್ಪ ಇದ್ದಾರೆ.
ಅವರು ನೋಡ್ಕೊತಾರಲ್ಲ?
ಅವ್ರು ನೋಡ್ಕೋತಾರೆ, ಆದರೆ ತಾಯಿಗಿಂತ ಪ್ರೀತಿ ಯಾರು ಕೊಡ್ತಾರೆ ಹೇಳ್ರಿ ಅಲ್ವಾ?
ಹಾಯ್.
ಹಲೋ.
ನಿಮ್ಮ ನೇಮ್?
ಅಂಜನ್ ಅಂತ.
ಎಲ್ಲಿಂದ ಬರ್ತಿರೋದು?
ನೈಂಡಹಳ್ಳಿ.
ನಿನ್ನೆ ಏನು special day?
Mother's day.
Mother's ಡೇನಾ? ಸ್ಟೇಟಸ್ಗೆಲ್ಲ ಹಾಕಿದ್ರಾ?
ಹಾಕಿದ್ದೆ.
ವಿಶ್ ಮಾಡಿದ್ರಾ?
ಮಾಡಿದೆ.
ಏನು ಗಿಫ್ಟ್ ಕೊಟ್ರಿ?
ನಮ್ಮಮ್ಮಂಗೆ ನಾನೇ ಗಿಫ್ಟ್ ಆಗಿದ್ದೀನಿ.
ಓಹೋ, ಮತ್ತೆ?
ಮತ್ತು ನಮ್ಮ ಅಮ್ಮಂಗೆ ನಾನೇ ಎಲ್ಲ, ನನ್ನ ಬಿಟ್ಟರೆ ಯಾರೂ ಇಲ್ಲ ನಮ್ಮ ಅಮ್ಮನಿಗೆ.
ಅಮ್ಮ ಅಂದರೆ ಏನು ಫಸ್ಟ್ ನಿಮಗೆ ನೆನ್ಪು ಬರುತ್ತೆ?
ನಮ್ಮಮ್ಮ ಅಂದ್ರೇ ಪ್ರೀತಿ, ಪ್ರೀತಿ ಅನ್ನೋ ಇನ್ನೊಂದು ಪದನೇ ನಮ್ಮಮ್ಮ.
ನಿಮ್ಮಮ್ಮ ಬೈತಾರಾ ಹೊಡಿತಾರಾ?
ನಮ್ಮಮ್ಮ ಬೈಯಲ್ಲ ಹೊಡೆಯಲ್ಲ, ಬರೀ ಮುದ್ದು ಮಾಡ್ತಾರೆ, ಪ್ರೀತಿಲೇ ಎಲ್ಲ ಹೇಳ್ತಾರೆ. ತಪ್ಪು ಮಾಡಿದ್ರು ಅಷ್ಟೇ, ಕೆಟ್ಟ ಒಳ್ಳೇದು ಮಾಡಿದ್ರು ಅಷ್ಟೇ, ಎಲ್ಲ ಪ್ರೀತಿಲೇ ಹೇಳ್ತಾರೆ.
ಈ ಅಮ್ಮ ಅಂದರೆ ನಿಮಗೇನು ನೆನಪಾಗುತ್ತೆ?
ನಮ್ಮಮ್ಮ ಅಂದ್ರೇ ಪ್ರೀತಿ, ಪ್ರೀತಿಗೆ ಇನ್ನೊಂದು ಪದನೇ ನಮ್ಮಮ್ಮ.
ನಿಮ್ಮಮ್ಮ ಏನಾದರೂ ನೆನಪಿಗಾದರೂ ಕೊಟ್ಟಿರೋದು, ಅದು ತುಂಬ ಫೇವ್ರೇಟ್ ಆಗಿರೋದಾಗಲಿ ಏನಾದರೂ ಆಗಲಿ, ಆ ಥರ ಏನಾದರೂ ಇದೆಯಾ?
ಇಲ್ಲೇ ಐತಲ್ಲ ನನ್ನ ಗಾಡಿ, ನಮ್ಮಮ್ಮನೇ ಕೊಟ್ಟಿರೋದು. ಇದಕ್ಕಿಂತ ಬೇಕಾ?
ಹೋಗ್ಲಿ, ಮದರ್ಸ್ ಡೇ ಹೇಗೆ ಜಾರಿಗೆ ಬಂತು ಅಂತ ಗೊತ್ತಾ? ಯಾರು ಕಂಡುಹಿಡ್ದಿದ್ದು ಅಂತ ಗೊತ್ತಾ?
ಯಾರು ಕಂಡಿಡ್ದಿತ್ತು ಅದೆಲ್ಲ ಬೇಡ, ನಮ್ಮಮ್ಮನೇ ನನಗೆಲ್ಲ. ನಮ್ಮಮ್ಮ ಮದರ್ಸ್ ಡೇಗೆ ಮಾತ್ರ ನಮ್ಮಮ್ಮನ ನೆನೆಸ್ಕೊಳ್ಳಲ್ಲ, ನಾನು ಯಾವಾಗಲೂ ನಮ್ಮಮ್ಮನ ನೆನೆಸ್ಕೊತೀನಿ.
ನಿಮ್ಮ ನೇಮ್?
ಶಶಾಂಕ್ ಅಂತ.
ನೆನ್ನೆ ಏನು special day?
Mother's Day.
Mother's Day wish ಮಾಡಿದ್ರಾ?
ಹೌದು, ಮಾಡಿದ್ದು.
ಸ್ಟೇಟಸ್ಗೆಲ್ಲ ಹಾಕಿದ್ರಾ?
ಸ್ಟೇಟಸ್ ಎಲ್ಲ ಹಾಕಲ್ಲ.
ಮತ್ತೆ
ಯಾವತ್ತೂ ಇಲ್ಲದೆ ಇರೋರು ನಿನ್ನೆ ಒಂದು ದಿವಸ ಮಾತ್ರ ಸ್ಟೇಟಸ್ ಹಾಕ್ತಾರೆ, ಅದು ತೋರಿಕೆ ಆಗ್ಬಿಡುತ್ತೆ. ಅದಕ್ಕೆ
ಮತ್ತೆ ನೀವು ವಿಶ್ ಮಾಡಿದ್ರಾ ಡೈರೆಕ್ಟಾಗಿ ಹೋಗಿ?
ಡೈರೆಕ್ಟಾಗೂ ವಿಶ್ ಮಾಡಿಲ್ಲ ಮ್ಯಾಮ್.
ಮತ್ತೆ
ಡೈಲಿ ನಮ್ಮ ತಾಯಿ ಜೊತೆ ಇರ್ತೀವಿ, ನೆನ್ನೆ ಒಂದು ದಿವಸ ಮಾತ್ರ ಸ್ಪೆಷಲ್ ಅಂತ ಏನಕ್ಕೆ ಅನ್ಕೋಬೇಕೆಲ್ಲ?
ಹೋಗ್ಲಿ, ಗಿಫ್ಟ್ ಆದರೂ ಕೊಟ್ರಾ?
ಏನು ಗಿಫ್ಟ್ ಕೊಡಬೇಕಿತ್ತು ನಿಮ್ಮ ಪ್ರಕಾರ ಏನು ಗಿಫ್ಟ್ ಕೊಡಬೇಕಿತ್ತು?
ಮದರ್ಸ್ ಡೇ ಸ್ಪೆಷಲ್ಲು. ನಿಮ್ಮ ಮಗ ಆಗಿ ನೀವೇನು ಕರ್ತವ್ಯ ಮಾಡಬೇಕು ಅದನ್ನು ಮಾಡಬೇಕು.
ಅದನ್ನೆಲ್ಲ ಮಾಡ್ತಾಯಿದ್ದೀವಲ್ಲ ಮ್ಯಾಮ್. ಅವ್ರು ಇಷ್ಟಪಟ್ಟಂಗೆ ಓದಿದ್ದೀವಿ, ಅವ್ರು ಇಷ್ಟಪಟ್ಟಿರೋ ಥರ ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ, ಎಲ್ಲನೂ ಮಾಡ್ತಾಯಿದ್ದೀವಿ. ಅದೆಲ್ಲ ಗಿಫ್ಟೇ ತಾನೇ ಅವ್ರಿಗೆ.
ಏನು ಕೆಲಸ ಮಾಡ್ತಿದ್ದೀರಾ?
ಬರೀ ಮದರ್ಸ್ ಡೇಗೆ ಮಾತ್ರ ಸ್ಪೆಷಲಾಗಿ ಗಿಫ್ಟ್ ಕೊಡಬೇಕು ಅಂತ ಏನಾರು ರೂಲ್ಸ್ ಇದೆಯಾ? ಡೈಲಿ ಮದರ್ಸ್ ಡೇ ಇದ್ದಂಗೆ ಇರಬೇಕಲ್ವಾ?
ಅವ್ರ ಡ್ರೀಮ್ ನೀವೇನಾಗಬೇಕು ಅಂತ ಇತ್ತು?
ಅವ್ರ ಡ್ರೀಮ್ ನಾನು ಏನಿಲ್ಲ, ನನ್ನ ಕಾಲ ಮೇಲೆ ನಾನು ನಿಂತ್ಕೋಬೇಕು ಸ್ವಂತವಾಗಿ ಅಂತ.
ಏನು ಕೆಲಸ ಮಾಡಬೇಕು ಅಂತ ಡ್ರೀಮ್ ಇತ್ತು ಅವ್ರಿಗೆ?
ಅವ್ರಿಗೇನಿಲ್ಲ, ಒಟ್ಟಿನಲ್ಲಿ ಎಲ್ಲರ ಮುಂದೆನೂ ಚೆನ್ನಾಗಿರಬೇಕು, ಯಾವ ಕೆಲಸನಾರ ಮಾಡು, ಒಟ್ನಲ್ಲಿ ಸೆಲ್ಫ್ ರೆಸ್ಪೆಕ್ಟ್ ಬಿಡಬೇಡ ಅಂತ ಅಷ್ಟೆ.
ಅವ್ರ ಅನಿಸಿಕೆ ಹಂಗೆ ಮಾಡಿದ್ದೀರಾ?
ಹೌದು, ಮಾಡಿದ್ದೀನಿ.
ಮತ್ತು ಅವ್ರು ಏನಾದರೂ ಬೈತಾರಾ?
ಬೈತಾ ಇರ್ತಾರೆ, ಡೈಲಿ ಬೈತಾರೆ, ಅದೇನು ಕಾಮನ್ನಾ? ಡೈಲಿ ಬೈತಾ ಇರ್ತಾರೆ, ಕೈಗೆ ಏನು ಸಿಗುತ್ತಾರಲ್ಲ ಹಾಕ್ತಾರೆ, ಅವೆಲ್ಲ ಕಾಮನ್ ಇದ್ದೇ ಇರುತ್ತೆ ಎಲ್ಲರ ಮನೇಲಿ. ಯಾರ ಮನೆಯಲ್ಲೂ ಹೊಡೆಸ್ಕೊಳ್ದೇ ಇರೋ ಥರ ಇರಲ್ಲ.
ಅಮ್ಮ ಅಂದರೆ ಏನು ನೆನ್ಪು ಬರುತ್ತೆ ನಿಮಗೆ?
ಅಮ್ಮ ಅಂದರೆ MOTHER, ತಾಯಿ.
ಏನು ನೆನ್ಪು ಬರುತ್ತೆ ಅವ್ರಿಗೆ?
ಅಮ್ಮ ಅನ್ನೋ ಪದಕ್ಕೆ ಇನ್ನೊಂದೇನೋ ನೆನ್ಸ್ಕೊಳಕ್ಕಾಗಲ್ಲ ನಾವು. ಅಮ್ಮ ಅಂದರೆ ಅಮ್ಮ ಅಷ್ಟೇ. ಅಮ್ಮ ಅಮ್ಮ ಅಂದಿದ ತಕ್ಷಣ ನಾವು ಅಪ್ಪನ ನೆನ್ಸ್ಕೊಳಕ್ಕಾಗಲ್ಲ, ಅಮ್ಮನೇ ನೆನ್ಸ್ಕೋಬೇಕು. ಅಮ್ಮ ಅಂದರೆ ಅಮ್ಮ ಅಷ್ಟೇ, ಅದಕ್ಕೇನು ಬೇರೆ ಹೋಲಿಕೆ ಮಾಡೋಕ್ಕಾಗಲ್ಲ.
ಅವ್ರು ನಿಮಗೆ ಮರೆಯೋಕ್ಕಾಗ್ದಿರೋ ಅಂಥದ್ದು ಏನಾದರೂ ನೆನಪಿಗೆ ಕೊಟ್ಟಿದ್ದಾರಾ ಫೇವ್ರೇಟ್ ಆಗಿ?
ನಮ್ಮನ್ನೇ ಎತ್ತಿದಾರಲ್ಲ, ಸಾಕಾಗಲ್ವ ಅಷ್ಟು? ಅದೇ ಮರೆಯೋಕ್ಕಾಗಲ್ಲ. ನಮ್ಮನ್ನೇ ಹುಟ್ಸಿ ಭೂಮಿಗೆ ತಂದು ಇಷ್ಟುದ್ದ ಬೆಳೆಸಿ ಮಾಡಿದ್ರಲ್ಲ, ಅದೇ ನಮ್ಗೊಂಥರ ಗಿಫ್ಟ್ ಇದ್ದಂಗೆ. ಏನು
ಎಷ್ಟೊಂದು ಜನ ಮಕ್ಳುಗಳೆಲ್ಲ ನೋಡ್ಕೊಂಡಂಗೆ ಅನಾಥಾಶ್ರಮಕ್ಕೆ ಬಿಟ್ಟಿದ್ದಾರೆ, ಅವ್ರ ಬಗ್ಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ?
ಅವರೆಲ್ಲ ಮಕ್ಕಳೇ ಅಲ್ಲ, ಬೋಳಿ ಮಕ್ಕಳು ಅಂತ ಹೇಳೋಕೆ ಇಷ್ಟಪಡ್ತೇನೆ ಅಷ್ಟೇ. ಅವರೆಲ್ಲ ಯಾರೂ ಮಕ್ಕಳಲ್ಲ. ಆ ಥರ ತಾಯಂದಿರನ್ನ ಅವರು ಚಿಕ್ಕ ವಯಸ್ಸಿಂದ ಬೆಳ್ಸಿದ್ಮೇಲೆ, ಅವ್ರು ದೊಡ್ಡವರಾದ್ಮೇಲೆ ಅವ್ರನ್ನ ರೋಡ್ಗೆ ಹಾಕೋರೆಲ್ಲ ಮಕ್ಕಳಲ್ಲ, ಅದೇ ಮಕ್ಕಳವರು.
Thank you.
Welcome.
ವೀಕ್ಷಕರೇ, ನಿಮಗೆಲ್ಲ ತಿಳಿದಿರೋ ಹಾಗೆ ನಿನ್ನೆ ಮದರ್ಸ್ ಡೇ. ಈ ಮದರ್ಸ್ ಡೇ ತಾಂಬಂದಿದ್ದು ಇದು ಹೇಗೆ ಬಂತು ಯಾರಿಗಾರು ಗೊತ್ತಾ? ಆಲ್ಮೋಸ್ಟ್ ಯಾರಿಗೂ ಗೊತ್ತೇ ಇಲ್ಲ. ಈ ಮದರ್ಸ್ ಡೇ 1908ರಲ್ಲಿ ಪ್ರಾರಂಭ ಆಗುತ್ತೆ. ಅದನ್ನು ಸ್ಟಾರ್ಟ್ ಮಾಡಿದವರು ಅನ್ನಾ ಜಾಲಿಸ್ ಅಂತ ಹೇಳ್ಬಿಟ್ಟು. ಇವರೊಬ್ಬರು ಅಮೇರಿಕದವರು. ಒಂದು ಈ ತಾಯಂದಿರಿಗೆಲ್ಲ ಒಂದು ಶಿಕ್ಷಣ ಕೊಡೋಕ್ಕೆ ಇವ್ರು ಸ್ಟಾರ್ಟ್ ಮಾಡ್ತಾರೆ, ಅವ್ರ ಅಮ್ಮ ಸ್ಟಾರ್ಟ್ ಮಾಡ್ತಾರೆ. ಅದಾದಮೇಲೆ ಇದನ್ನ ಇವರೇ ನೆಡ್ಸ್ಕೊಂಡು ಹೋಗ್ತಾರೆ. 1908ರಲ್ಲಿ ಇವರು ಪ್ರಾರಂಭ ಮಾಡಿದ್ದು ದೇಶದ ಮೊದಲ ತಾಯಂದಿರ ದಿನಾಚರಣೆಯಾಗಿ ಇದನ್ನು ಮಾಡ್ತಾರೆ ಅವರು. ಇವತ್ತು ಈ ಮದರ್ಸ್ ಡೇ ಸ್ಟಾರ್ಟಾಗಿ ಸುಮಾರು 116 ವರ್ಷಗಳಾಗಿದೆ. ಈ ಮದರ್ಸ್ ಡೇ ಬಂತ 116ನೇ ತಾಯಂದಿರ ದಿನಾಚರಣೆ. ಇದು ಆಲ್ಮೋಸ್ಟ್ ಎಷ್ಟೊಂದು ಜನಕ್ಕೆ ಗೊತ್ತೇ ಇಲ್ಲ, ಯಾರು ಕಂಡುಹಿಡ್ದಿದ್ದು, ಯಾವ ಥರ ಬಂತು ಏನಿಲ್ಲ. ಮದರ್ಸ್ ಡೇ ಮದರ್ಸ್ ಡೇ ಅಷ್ಟೇ ವಿಶ್ ಮಾಡ್ತಾರೆ, ಸ್ಟೇಟಸ್ಗೆ ಹಾಕೊಂತಾರೆ, ಇದು ಮಾಡ್ತಾರೆ. ಆಲ್ಮೋಸ್ಟ್ ಎಷ್ಟೊಂದು ಜನ ಮಕ್ಳುಗಳೆಲ್ಲ ಏನು ಮಾಡ್ತಾರೆ ಅಂದರೆ ತಾಯಿದಿರ್ನೆಲ್ಲ ಅನಾಥಾಶ್ರಮಕ್ಕೆ ಅದು ಇದು ಸಾಕಾಗ್ದಲ್ಲೇ ಹಾಕ್ತಾರೆ. ಅಂಥವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೋಡಿ, ನೀವು ಈ ಪ್ರಪಂಚದ ಮೇಲೆ ಈ ಭೂಮಿ ಮೇಲೆ ಬರೋದಕ್ಕೆ ಕಾರಣ ನಿಮ್ಮ ತಾಯಿ. ಅವರಿಲ್ಲ ಅಂದರೆ ನೀವು ಭೂಮಿ ಮೇಲೂ ಬರ್ತಿರ್ಲಿಲ್ಲ. ಇವತ್ತು ನೀವೆಲ್ಲ ಏನೇನು ಇದ್ದೀರೋ ನಿಮ್ಮ ಸ್ಟೇಟಸ್ ಅದು ಇದು ಇದೇನು ಇರ್ತಾನೂ ಇರಲಿಲ್ಲ. ಆದ್ದರಿಂದ ನಾನು ಹೇಳೋದು ಇಷ್ಟೇ, ತಾಯಿಯನ್ನ ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ರಿ. ನೀವೂ ಒಂದಲ್ಲ ಒಂದಿನ ಹೋಗ್ತೀರಾ, ಆದರೆ ನಿಮ್ಮ ಅಪ್ಪ ಅಮ್ಮ ಇರ್ತಾರಲ್ಲ, ಅವ್ರನ್ನ ಇರೋವರೆಗೂ ಚೆನ್ನಾಗಿ ನೋಡ್ಕೊಳ್ರಿ. ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ನಿಮಗೂ ಮುಂದೆ ಒಳ್ಳೇದಾಗುತ್ತೆ, ನೀವು ಚೆನ್ನಾಗಿರ್ತೀರ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.